ರಣರಂಗವಾಯಿತು ವಿಧಾನ ಪರಿಷತ್ ಕಲಾಪ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನುವಂಥ ಒಂದು ಗಾದೆ ನಾವು ಪದೇ ಪದೇ ಅದನ್ನು ಕೇಳ್ತಾ ಇರ್ತೀವಿ. ಯಾವಾಗಾದರೂ ನಾವು ನಮ್ಮ ಮಾತಿನ ಬರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಾಗ ಸಹಜವಾಗಿ ಈ ಗಾದೆಯನ್ನು ಹೇಳ್ತಾ ಇರ್ತೀವಿ. ಇವತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಕಲಾಪದಲ್ಲೂ ಕೂಡ ಈ ಗಾದೆ ಅಕ್ಷರಶಃ, ಅದರಲ್ಲೂ ವಿಧಾನ ಪರಿಷತ್ ಸದಸ್ಯರಿಗೆ ಭಾಳಷ್ಟು ಸ್ಪಷ್ಟವಾಗಿ ಅರ್ಥ ಆಗುವಂತಹ ಒಂದು ರೀತಿಯಲ್ಲಿ ನಡವಳಿಕೆ ಮತ್ತು ಬೆಳವಣಿಗೆಗಳು ಆದವು. ವಿಧಾನ ಪರಿಷತ್ ಕಲಾಪ ಆರಂಭ ಆಗುವಂಥ ಒಂದು ಸಂದರ್ಭದಲ್ಲಿ ಅಮಿತ್ ಶಾ ಅವರು ಕೊಟ್ಟಿರುವಂಥ ಒಂದು ಹೇಳಿಕೆ ಈ ವಿಚಾರದ ಬಗ್ಗೆ ಆರೋಪ ಮತ್ತು ಪ್ರತ್ಯಾರೋಪಗಳು ಎರಡೂ ಕಡೆಯಿಂದಲೂ ಕೂಡ ಕೇಳಿಬಂದವು. ಒಂದು ಕಡೆ ಕಾಂಗ್ರೆಸ್ ನಾಯಕರು ಅಮಿತ್ ಶಾ ಅವರ ವಿರುದ್ಧ ಕೂಗಿದ್ರು. ಅದೇ ರೀತಿ ಬಿಜೆಪಿಯ ಶಾಸಕರು ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಘೋಷಣೆ ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ರು. ಕಾಂಗ್ರೆಸ್ ಹೈಕಮಾಂಡ್, ಅದರಲ್ಲೂ ರಾಹುಲ್ ಗಾಂಧಿ ಅವರನ್ನು ಉದ್ದೇಶಿಸಿ CT Ravi ಅವರು ಒಂದಷ್ಟು ಪದಗಳನ್ನು ಬಳಕೆ ಮಾಡಿದ್ರು. ಆ ಸಂದರ್ಭದಲ್ಲಿ lakshmi hebbalkar ನೀವು ಕೂಡ ಕೊಲೆ ಮಾಡಿದ್ರಿ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟರು. ಜೊತೆಗೆ ಆ ಸಂದರ್ಭದಲ್ಲಿ lakshmi hebbalkar ಮತ್ತು CT Ravi ಅವರ ನಡುವೆ ಮಾತಿನ ಬರದಲ್ಲಿ ಒಂದಷ್ಟು ಮಾತುಗಳು ಬಂದಿದ್ದಾವೆ ಅನ್ನುವಂತಹ ಒಂದು ಮಾತುಗಳನ್ನು ಒಂದು ಕಡೆ lakshmi hebbalkar ಅವರು ಅಸಂಸದೀಯ ಪದವನ್ನು CT Ravi ಅವರು ಬಳಕೆ ಮಾಡಿದ್ರು. ನನ್ನ ರಾಜಕೀಯ ಜೀವನದಲ್ಲಿ ಯಾರೂ ಕೂಡ ಈ ಪದ ಬಳಕೆ ಮಾಡಿರಲಿಲ್ಲ, ಹೀಗಾಗಿ ಇವರ ವಿರುದ್ಧ ಉಗ್ರವಾದಂಥ ಒಂದು ಕ್ರಮ ಆಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು lakshmi hebbalkar ಅವರು ಮಾಡಿದ್ರು. ಆದರೆ ಆ ಪದ ಬಳಕೆ ನಾನು ಮಾಡೇ ಇಲ್ಲ ಅನ್ನುವಂಥದ್ದು CT Ravi ಅವರ ವಾದ. CT Ravi ಅವರು ಪರಿಷತ್ತಲ್ಲೂ ಕೇಳಿದಾಗಲೂ ಕೂಡ ಇದೇ ಉತ್ತರವನ್ನು ಕೊಟ್ಟಿದ್ದಾರೆ. ಮಾಧ್ಯಮಗಳು CT Ravi ಅವರನ್ನು ಪ್ರತ್ಯೇಕವಾಗಿ ಮಾತಾಡಿಸಾಗಲೂ ಕೂಡ ಇದೇ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಆ ಪದವನ್ನು ಬಳಕೆ ಮಾಡಿಲ್ಲ, ದಾಖಲೆಗಳನ್ನು ಬೇಕಿದ್ರೆ ತೆಗೆಸಿ, ನಾನು ಆ ಪದ lakshmi hebbalkar ಅವರ ಬಗ್ಗೆ ಆ ಪದ ಬಳಕೆ ಮಾಡಿಲ್ಲ. ಕಾಂಗ್ರೆಸ್ ಅವರು ಯಾವ ರೀತಿಯಾಗಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಕಟ್ ಅಂಡ್ ಪೇಸ್ಟ್ ಮಾಡಿದ್ರು, ಅದೇ ರೀತಿಯಾಗಿ ನಾನು ಕೊಡದೇ ಇರುವಂತಹ ಹೇಳಿಕೆಯನ್ನು ಕೊಟ್ಟಿದ್ದೀನಿ ಅನ್ನುವಂಥ ಒಂದು ರೀತಿಯಲ್ಲಿ ಕಟ್ ಅಂಡ್ ಪೇಸ್ಟ್ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಇಂತಹದ್ದಕ್ಕೆ ಬೆದರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದಂತೂ ಸ್ಪಷ್ಟ, ಬೆಳಗಾವಿ ಅಧಿವೇಶನ ಆರಂಭ ಆದದಿಂದ ಇವತ್ತಿನವರೆಗೂ ಕೂಡ ನಾವು ನೋಡಿದ್ವಿ. ಸಹಜವಾಗಿ ಡಿಸೆಂಬರಲ್ಲಿ ನಡೆಯುವಂತಹ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಸಮಗ್ರವಾಗಿ ಚರ್ಚೆ ಜೊತೆಗೆ ಸರ್ಕಾರ ಉತ್ತರ ಕಂಡುಕೊಳ್ಳುವಂಥ ಒಂದು ಕೆಲಸ ಆಗಬೇಕು, ಅಭಿವೃದ್ಧಿ ಪೂರಕವಾದಂಥ ಒಂದು ಕೆಲ ಚರ್ಚೆಗಳು ಆಗಬೇಕು ಅನ್ನುವಂಥದ್ದನ್ನು ಪದೇ ಪದೇ ಹೇಳ್ತಲೇ ಇರ್ತಾರೆ. ಯಾವೊಬ್ಬ ಶಾಸಕನೂ ಕೂಡ ಹೇಳಿದಂಥ ಹೇಳಿಕೆಗೆ ತಕ್ಕಂತೆ ನಡ್ಕೊಳ್ತಾ ಇಲ್ಲ. ಈ ಹಿಂದೆ ಹಲವು ಬಾರಿ ನಡೆದ ಅಧಿವೇಶನದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಜಗಳಗಳು ಆಗಿ ಅಧಿವೇಶನವನ್ನು ಮುಂದೂಡಿಕೆ ಆಗಿರೋದನ್ನು ನಾವು ನೋಡಿದ್ವಿ. ಇವತ್ತು ಕೊನೆ ದಿನ ಆಗಿತ್ತು. ಕೊನೆಯ ದಿನದಲ್ಲಿ ಹಲವು ವಿಚಾರಗಳು ಚರ್ಚೆ ಆಗಬೇಕಾಗಿತ್ತು. ಆ ವಿಚಾರಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂಥ ಒಂದು ಕೆಲಸ ವಿಪಕ್ಷಗಳು ಮತ್ತು ಸರ್ಕಾರ ಸೇರಿ ಮಾಡಬೇಕಾಗಿತ್ತು. ಆದರೆ ಆ ಕೆಲಸವನ್ನು ಮಾಡಲಿಲ್ಲ. ಅದಕ್ಕಿಂತಲೂ ಮಿಗಿಲಾಗಿ ದೆಹಲಿಯ ತಮ್ಮ ನಾಯಕರುಗಳನ್ನು ಒಪ್ಪಿಸುವಂಥ ಒಂದು ರೀತಿಯಲ್ಲಿ ಎರಡೂ ಪಕ್ಷದ ನಾಯಕರು, ಮೂರೂ ಪಕ್ಷದ ನಾಯಕರುಗಳು ಇವತ್ತು ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ತಪ್ಪು ಕೂಡ ಆಗೋದಿಲ್ಲ. ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳನ್ನು ಒಪ್ಪಿಸುವಂಥ ಒಂದು ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ಆ ಜೈಕಾರ ಕೂಗೋದು, ಅಮಿತ್ ಶಾ ಅವ್ರಿಗೆ ಧಿಕ್ಕಾರ ಕೂಗುವಂಥದ್ದು, ಅದೇ ರೀತಿ BJP ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಘೋಷಣೆಗಳನ್ನು ಕೂಗುವಂಥದ್ದು, ಧಿಕ್ಕಾರ ಕೂಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದರೆ ಇವರಿಗೆಲ್ಲರಿಗೂ ಗೊತ್ತಿರಬೇಕು, 224 ಶಾಸಕರುಗಳು, 75 ಪರಿಷತ್ ಸದಸ್ಯರಿಗೆ ಒಂದು ಸ್ಪಷ್ಟವಾಗಿ ಗೊತ್ತಿರಬೇಕು, ಇವರೆಲ್ಲರೂ ಕೂಡ ತಿಂತಾ ಇರೋದು, ಇವರೆಲ್ಲರೂ ಕೂಡ ತಿರುಗ್ತಾ ಇರುವಂಥದ್ದು, ಇವರೆಲ್ಲರೂ ಕೂಡ ಖರ್ಚು ಮಾಡ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯದ ಜನರ ತೆರಿಗೆ ಹಣ. ಒಂದೊಂದು ಪೈಸೆಯೂ ಕೂಡ ನೀವು ಲೆಕ್ಕ ಕೊಡಬೇಕಾಗುತ್ತೆ. ಕರ್ನಾಟಕದ 6 ಕೋಟಿ ಕನ್ನಡಿಗರಿಗೆ ಪ್ರತಿಯೊಂದು ಮಾತಿಗೂ ಕೂಡ ನೀವು ಲೆಕ್ಕ ಕೊಡಬೇಕಾಗುತ್ತೆ. ಆ ಲೆಕ್ಕ ಕೊಡುವಂಥ ಒಂದು ಕೆಲಸ ಈ ರಾಜಕಾರಣಿಗಳು ಮಾಡ್ತಾ ಇಲ್ಲ. ಕೇವಲ ತಮ್ಮ ದೆಹಲಿ ಮಟ್ಟದ ನಾಯಕರುಗಳನ್ನ ಒಪ್ಪಿಸುವಂಥ ಸಲುವಾಗಿ ರಾಜ್ಯದ ಜನರ ತೆರಿಗೆ ಹಣದಲ್ಲಿ ಆಗುವಂತಹ ಅಧಿವೇಶನದಲ್ಲಿ ಯಾವ ವಿಚಾರಗಳು ಚರ್ಚೆ ಆಗಬೇಕೋ ಆ ವಿಚಾರಗಳು ಚರ್ಚೆ ಆಗ್ತಿಲ್ಲ. ಅಕ್ಷರಶಃ CT Ravi ಒಂದು ವೇಳೆ ಆ ಪದ ಬಳಕೆ ಮಾಡಿದ್ದೆ ಆದರೆ ಅದು 100ಕ್ಕೆ 100 ಕೂಡ ತಪ್ಪು. CT Ravi ಅವರನ್ನು ಅವರ ಒಂದು ತತ್ವ ಮತ್ತು ಸಿದ್ಧಾಂತ ಆಗಿರ್ಬೋದು, ಅಥವಾ ಅವರು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ವಿಚಾರಕ್ಕೆ ಯಾವ ರೀತಿಯಾಗಿ ನಾವು CT Ravi ಅವರನ್ನು ಒಪ್ಕೊಳ್ತೀವೋ ಅದೇ ರೀತಿ ಒಂದು ವೇಳೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಆ ಪದವನ್ನು ಬಳಕೆ ಮಾಡಿದರೆ ಖಂಡಿತವಾಗಿ ಕೂಡ ಇದು ಕ್ಷಮೆಗೆ ಅರ್ಹವಾದಂಥ ಒಂದು ಪದ ಆಗಿರೋದಿಲ್ಲ. CT Ravi ಅವರು ನಿಜಕ್ಕೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ lakshmi hebbalkar ಅವರ ಬಳಿ ಕ್ಷಮೆಯಾಚನೆ ಮಾಡಲೇಬೇಕು. ಅದೇ ರೀತಿ lakshmi hebbalkar ಅವರು ಕೂಡ ಅಷ್ಟೇ. lakshmi hebbalkar ಅವರು ವಿಧಾನ ಪರಿಷತ್ತಲ್ಲಿ ಆದಂತಹ ಘಟನೆಯನ್ನು ಖಂಡಿಸೋದ್ರಲ್ಲಿ ಅರ್ಥ ಇದೆ. ಅದು ವಿಧಾನ ಪರಿಷತ್ ಸದಸ್ಯರು ಯಾರೇ ಆಗಲಿ, ವಿಧಾನಸಭೆಯ ಸದಸ್ಯರು ಯಾರೇ ಆಗಲಿ ಖಂಡಿಸಲಿ, CT ಅವರ ನಡೆಯನ್ನು ಪ್ರಶ್ನೆ ಮಾಡಲಿ. ಆದರೆ ತಮ್ಮ ಬೆಂಬಲಿಗರನ್ನು ಯಾವ ರೀತಿಯಾಗಿ ಒಳಗಡೆಗೆ ಬರೋದಕ್ಕೆ ಬಿಟ್ಟರು? ಅಲ್ಲಿನ ಪೊಲೀಸ್ ವ್ಯವಸ್ಥೆ ಏನು ಮಾಡ್ತಾಯಿತ್ತು? ಅಲ್ಲಿನ ಮಾರ್ಷಲ್ಗಳು ಏನು ಮಾಡ್ತಾಯಿದ್ರು? ಯಾರೋ ಪುಡಾರಿಗಳು ಬಂದ್ಬಿಟ್ಟು CT ಅವರನ್ನು ಒಡೆಯೋಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಇವತ್ತು BJP ಅವ್ರಿಗಾಗಿರ್ಬೋದು, ನಾಳೆ JDS ಇಲ್ಲವೇ ಕಾಂಗ್ರೆಸ್ ನಾಯಕರುಗಳನ್ನು ಒಡೆಯೋದಿಲ್ಲ, ಬಂದು ಒಡೆಯೋದಿಲ್ಲ ಅನ್ನುವಂಥದ್ದು ಏನು ಗ್ಯಾರಂಟಿ? ನೀವು ವಿಧಾನ ಪರಿಷತ್ ಒಳಗಡೆ ಆಗಿರುವಂಥ ಒಂದು ಗದ್ದಲವನ್ನು ವಿಧಾನ ಪರಿಷತ್ನ ಸಭಾಪತಿಯವರ ಮುಂದೆ ಹೋಗಿ ನಿಮ್ಮ ಅಳಲನ್ನು ಹೇಳ್ಕೊಂಡಿದ್ದೀರಾ, ಮುಖ್ಯಮಂತ್ರಿಯವರ ಮುಂದೆ ಅಳಲನ್ನು ಹೇಳ್ಕೊಂಡಿದ್ದೀರಾ. ಸಹಜವಾಗಿ ಸಭಾಪತಿಯವರು ಒಂದು ರೂಲಿಂಗ್ ಕೊಡಬೇಕು. ಇದಕ್ಕೆ CT ಅವರ ವಿರುದ್ಧ ಯಾವ ರೀತಿಯಾದಂಥ ಒಂದು ಕ್ರಮ ಅನ್ನುವಂಥದ್ದನ್ನು ಸಭಾಪತಿಗಳು ನಿರ್ಧಾರ ಮಾಡಬೇಕು. ಅದು ಬಿಟ್ಟು ಯಾರೋ 4 ಜನ ಪುಡಾರಿಗಳು ಸುವರ್ಣಸೌಧ ಒಳಗಡೆಗೆ ಬಂದು CT Ravi ಅವರನ್ನು, ಪರಿಷತ್ ಸದಸ್ಯರನ್ನ ಹೊಡೆಯಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ನುಗ್ಗಿ ಹೊಡಿತಾರೆ ಅಂತ ಹೇಳಿದ್ರೆ ಏನಿದ್ರ ಅರ್ಥ? ಹಾಗಾದರೆ ಅಲ್ಲಿದ್ದದ್ದು ವಿಧಾನಸಭೆಯ ಸದಸ್ಯರು ಇಲ್ಲವೇ ಯಾರಾದರೂ ಪುಡಾರಿಗಳು ಬಂದಿದ್ರಾ? ಪುಡಾರಿಗಳು ಬರೋದಕ್ಕೂ ಕೂಡ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಹಾಗೂ ಸುವರ್ಣಸೌಧ ಓಪನ್ ಆಗಿದೆಯಾ? ಇಂಥ ಘಟನೆಗಳು ದಿನೇ ದಿನೇ ಜಾಸ್ತಿ ಆದರೆ ಇದು ಕರ್ನಾಟಕ ಈ ಹಿಂದೆ ಯಾವತ್ತೂ ಕಂಡಿರದಂತಹ ಒಂದು ರಾಜಕಾರಣವನ್ನು ನಾವು ಕಾಣಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕರ್ನಾಟಕದ ರಾಜಕಾರಣಕ್ಕೆ ತಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ಇದು ತಮಿಳುನಾಡು ರೀತಿಯಲ್ಲಿ, ಕೇರಳ ರೀತಿಯಲ್ಲಿ, ಆಂಧ್ರ ಪ್ರದೇಶ ರೀತಿಯಲ್ಲಿ, ತೆಲಂಗಾಣ ರೀತಿಯಲ್ಲಿ ರಾಜಕಾರಣ ಮಾಡೋದಿಲ್ಲ ನಾವು. ನಮ್ಮ ರಾಜಕೀಯ ಹಲವು ರಾಜ್ಯಗಳಿಗೆ ಮಾದರಿ. ಆ ಮಾದರಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗಿದ್ದಂಥ ಜವಾಬ್ದಾರಿ lakshmi hebbalkar ಅವರ ಮೇಲೂ ಇದೆ, CT Ravi ಅವರ ಮೇಲೂ ಇದೆ. CT Ravi ಅವ್ರಿಗೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ವೇಳೆ ಅದೇ ಆ ಪದವನ್ನು ಬಳಸಿದ್ದೇ ಆಗಿದ್ದರೆ CT Ravi ಅವರು ಯಾವುದೇ ಮುಲಾಜಿಲ್ಲದೆ lakshmi hebbalkar ಅವರ ಕ್ಷಮೆಯಾಚನೆ ಮಾಡಬೇಕು. ಅದೇ ರೀತಿ lakshmi hebbalkar ಅವರು ಕೂಡ ಅವ್ರು ಯಾರೋ ಪುಡಾರಿಗಳು ಒಳಗಡೆ ಬಂದಿದ್ದು, ನುಗ್ಗಿ CT Ravi ಅವರನ್ನು ಹೊಡೆಯೋಕ್ಕೆ ಹೋಗಿದ್ದು, ಅದು ಕೂಡ ಕ್ಷಮಾರ್ಹ ಅಲ್ಲ. ಯಾಕಂತೇಳಿದ್ರೆ ಒಬ್ಬ ಪರಿಷತ್ ಸದಸ್ಯ ಹಾಗೂ ಸಚಿವರ ನಡುವೆ ನಡೆದಂತಹ ವಾಗ್ಯುದ್ಧ, ಇದರಲ್ಲಿ ಯಾರೋ ಇಬ್ಬರು ಒಳಗಡೆ ನುಗ್ಗಿ ಶಾಸಕರನ್ನ ಹೊಡೆಯೋಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ನಾವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ? ಇಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಿ ಇದನ್ನು ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.